ಶ್ರೀಲಂಕಾ ಸರಣಿ ಸ್ಫೋಟ ಖಂಡಿಸಿರುವ ರಾಜ್ಯ ಗೃಹ ಸಚಿವ MB Patil, ಸ್ಫೋಟದಲ್ಲಿ karnataka ದವರು ಮೃತಪಟ್ಟವರಿಗೆ ಬಗ್ಗೆ ಮಾಹಿತಿ ಇದೆ, ಅದು ಖಚಿತವಾದ ಬಳಿಕ ಮಾಹಿತಿಯನ್ನ ನೀಡಲಾಗುವುದು ಎಂದರು. ವಿದೇಶಾಂಗ ಇಲಾಖೆಯ ಅಧಿಕಾರಿಗಳ ಜೊತೆಗೆ karnataka ದ ಡಿಜಿಪಿ ನಿರಂತರ ಸಂಪರ್ಕದಲ್ಲಿದ್ದಾರೆ. ಹನುಮಂತರಾಯಪ್ಪ ಹಾಗೂ ಎಂ ರಂಗಪ್ಪ ಎಂಬುವರು ಮೃತಪಟ್ಟಿರುವ ಮಾಹಿತಿ ಬರುತ್ತಿದೆ. ಲಕ್ಷ್ಮೀನಾರಾಯಣ್, ಚಂದ್ರಶೇಖರ್, ರಮೇಶ್ ಬಗ್ಗೆಯೂ ಕೂಡ ಸುದ್ದಿ ಇದೆ, ಆದರೆ ಇನ್ನೂ ನಿಖರ ಮಾಹಿತಿ ಸಿಕ್ಕಿಲ್ಲ ಎಂದು ಹೇಳಿದರು.
ಕೊಲಂಬೋದಲ್ಲಿ ಏನು ಸರಣಿ ಬಾಂಬ್ ಬ್ಲಾಸ್ಟ್ಗಳಾಗಿದ್ದಾವೆ, ಅದು ಒಂದು ಹೇಯ ಕೃತ್ಯ. ಸುಮಾರು ಇನ್ನೂರಕ್ಕೂ ಹೆಚ್ಚಿಗೆ ಜನ ಜೀವಕ್ಕೆ ಹಾನಿಯಾಗಿದೆ ಅಂಥೇಳಿ ರಿಪೋರ್ಟ್ಸ್ ನಾವು ಕೇಳಿದ್ದೀವಿ. ಇಂಥ ಕೃತ್ಯಗಳು ಯಾವುದೇ ದೇಶದಲ್ಲಾಗಲಿ, ಯಾವುದೇ ಸಂಘಟನೆಗಳಾಗಲಿ, ಇದು ನಮ್ಮ ಜನಸಾಮಾನ್ಯರನ್ನ, ಸಿವಿಲಿಯನ್ಸ್ನ ಟಾರ್ಗೆಟ್ ಮಾಡಿ ಮಾಡುವಂಥದ್ದು ಒಂದು ಹೇಯ ಕೃತ್ಯ. ಇದನ್ನ ಇಡೀ ವಿಶ್ವ ಇವತ್ತಿನ ದಿವಸ ಖಂಡಿಸ್ತಾ ಇದ್ದಾವೆ. ನಾನು ಕೂಡ ಗೃಹ ಸಚಿವನಾಗಿ ಇಂಥ ಯಾವುದೇ ಕೃತ್ಯಗಳಿರ್ತವೆ ಅದನ್ನ ಬಲವಾಗಿ ನಾವು ಖಂಡಿಸ್ತೀವಿ. ಈಗ ಪ್ರಮುಖವಾಗಿ ಈ ಕೊಲಂಬೋದಲ್ಲಿ ನಮ್ಮ ರಾಜ್ಯದ ಸುಮಾರು ಇಬ್ಬರದು ಕನ್ಫರ್ಮ್ ನ್ಯೂಸ್ ಇವತ್ತಿನ ದಿವಸ ನಮ್ಮ ಹತ್ರ ಇದೆ. ಆದರೂ ಕೂಡ ನಾನು ಬಹಳ ಗಂಭೀರವಾಗಿ, ಯಾಕಂದ್ರೆ ಈ ವಿಚಾರಗಳು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ನಿಂದ ಕನ್ಫರ್ಮ್ಡ್ ಆಗಿ ಬರುವವರೆಗೂ ಕೂಡ ನಾವು ಬಹಳ ಜವಾಬ್ದಾರಿಯುತವಾಗಿ ಇವತ್ತಿನ ದಿವಸ ಅದನ್ನು ಮಾತನಾಡಬೇಕಾಗ್ತದೆ. ನಾವು ಫಸ್ಟ್ ರಿಪೋರ್ಟ್ ಫ್ರಮ್ ಕೊಲಂಬೋ, ನಾನು ನಿರಂತರವಾಗಿ ನಮ್ಮ ಡಿ ಜಿ ಪಿ.